ಶ್ರೀ ಗಣೇಶಾಯ ನಮಃ. ಸ್ನೇಹಿತರೆ, ಮಾರ್ಕಂಡೇಯ ಪುರಾಣದಲ್ಲಿ ಮದಾಲಸ ಮತ್ತು ಅಲರ್ಕ ಇವರಿಬ್ಬರ ನಡುವೆ ಒಂದು ಕುತೂಹಲಕಾರಿಯಾಗಿರುವಂತಹ ಸಂಭಾಷಣೆ ನಡೆಯುತ್ತೆ. ಆ ಸಂಭಾಷಣೆ ಯಾವತ್ತು ತಿಥಿ ಅಥವಾ ಶ್ರಾದ್ದವನ್ನು ನಡೆಸುವುದರಿಂದ ದೊರೆಯುವಂತಹ ಫಲಗಳು ಯಾವುವು ಎಂಬುದರ ಕುರಿತಾಗಿ ಈ ಚರ್ಚೆ ನಡೆಯುತ್ತೆ. ಆ ಚರ್ಚೆಯನ್ನು ನಾವು ಸಹ ತಿಳಿದುಕೊಳ್ಳೋಣ ಬನ್ನಿ. ಮದಾಲಸ ಹೇಳ್ತಾರೆ, ಕಾಮ್ಯ ಶ್ರಾದ್ದಗಳನ್ನು ಮಾಡುವವನು ಶ್ರಾದ್ದ ಮಾಡಿರುವಂತಹ ತಿಥಿ ಪಾಡ್ಯ ಆದರೆ ಅದು ಅವನಿಗೆ ಧನವನ್ನು ಕೊಡುತ್ತದೆ. ನೀವು ಪಾಡ್ಯದಲ್ಲಿ ಮಾಡಿದರೆ ನಿಮಗೆ ಧನಲಾಭ. ದ್ವಿತೀಯ ತಿಥಿಯಲ್ಲಿ ಯಾರೆಲ್ಲ ಶ್ರಾದ್ದ ಮಾಡ್ತಾರೋ ಅವರಿಗೆ ದ್ವಿಪಾದವಾದ ಪರಿವಾರ ಜಾಸ್ತಿ ಆಗುತ್ತೆ. ದ್ವಿಪಾದ ಪರಿವಾರ ಅಂದರೆ ಕೋಳಿ, ಆ ಥರ ಇರುವಂತಹ ಪಕ್ಷಿಗಳು, ಅವುಗಳು ಪರಿವಾರ ಜಾಸ್ತಿ ಆಗುತ್ತೆ. ತೃತೀಯ ತಿಥಿಯು ಕನ್ಯೆಗೆ ವರವನ್ನು ಕೊಡಿಸುತ್ತದೆ. ಚತುರ್ಥಿ ತಿಥಿ ಶ್ರಾದ್ದ ಮಾಡಿದರೆ ಶತ್ರುಗಳ ನಾಶ ಆಗುತ್ತದೆ. ಪಂಚಮಿ ತಿಥಿಯಲ್ಲಿ ಶ್ರಾದ್ದ ಆಚರಿಸಿದರೆ ಸಂಪತ್ತು ದೊರೆಯುತ್ತದೆ. ಷಷ್ಠಿಯಲ್ಲಿ ಶ್ರಾದ್ದ ಮಾಡಿದರೆ ಅವರು ಪೂಜ್ಯರಾಗುತ್ತಾರೆ, ಅಂದರೆ ಗೌರವ ಲಭಿಸುತ್ತದೆ. ಸಪ್ತಮಿಯಲ್ಲಿ ಮಾಡಿದರೆ ರಾಜಾಧಿಪತ್ಯ ದೊರೆಯುತ್ತದೆ, ಅಂದರೆ ಈಗಿನ ಕಾಲಘಟ್ಟದಲ್ಲಿ ರಾಜಕೀಯದಲ್ಲಿ ಒಳ್ಳೆಯ ಹೆಸರನ್ನು ಮಾಡಬಹುದು ಎಂದು. ಅಷ್ಟಮಿ ತಿಥಿಯಲ್ಲಿ ಮಾಡಿದರೆ ಉತ್ತಮವಾದಂತಹ ವೃದ್ಧಿ, ಅಂದರೆ ಅಭಿವೃದ್ಧಿ ದೊರೆಯುತ್ತದೆ. ನವಮಿ ತಿಥಿಯಲ್ಲಿ ಶ್ರಾದ್ದ ಮಾಡುವುದರಿಂದ ಸುಂದರವಾದಂತಹ ಪತ್ನಿಯನ್ನು ಹೊಂದುತ್ತಾನೆ. ದಶಮಿಯಲ್ಲಿ ಮಾಡಿದರೆ ನಿಮ್ಮ ಸಮಸ್ತ ಇಷ್ಟಾರ್ಥಗಳು ನೆರವೇರುತ್ತದೆ. ದಶಮಿ ತಿಥಿ ನೆನಪಿಟ್ಟುಕೊಳ್ಳಿ. ಏಕಾದಶಿ ತಿಥಿಯಲ್ಲಿ ಮಾಡಿದರೆ ಅವರು ಸಕಲ ವೇದ ವಿದ್ಯೆಯಲ್ಲಿ ಪಾರಂಗತರಾಗುತ್ತಾರೆ. ದ್ವಾದಶಿ ತಿಥಿಯಲ್ಲಿ ಶ್ರಾದ್ದ ಮಾಡಿದರೆ ಜಯಲಾಭ, ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಜಯ ನಿಶ್ಚಿತ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ಪ್ರಜೆ, ಬುದ್ಧಿ, ಪಶುವೃದ್ಧಿ, ಸ್ವಾತಂತ್ರ್ಯ, ಸರ್ವೋತ್ತಮವಾದಂತಹ ಅಭಿವೃದ್ಧಿ ಎಲ್ಲವೂ ದ್ವಾದಶಿ ತಿಥಿಯಲ್ಲಿ ಶ್ರಾದ್ದ ಮಾಡುವುದರಿಂದ ಲಭಿಸುತ್ತದೆ. ತ್ರಯೋದಶಿ ತಿಥಿಯಲ್ಲಿ ಶ್ರಾದ್ದ ಮಾಡಿದರೆ ಅವರಿಗೆ ದೀರ್ಘಾಯುಷ್ಯ ಮತ್ತು ಐಶ್ವರ್ಯ ಸಹ ದೊರೆಯುತ್ತದೆ. ಯಾರಾದರೂ ಶಸ್ತ್ರಪೀಡೆಯಿಂದ ಮರಣ ಹೊಂದಿರ್ತಾರೋ, ಶಸ್ತ್ರಪೀಡೆ ಅಂದರೆ ಆಪರೇಷನ್ ಮಾಡಬೇಕಾಗಿರುವಾಗ ಮತ್ತು ಇನ್ಯಾವುದಾದ್ರೂ ಒಂದು ಆಯುಧಗಳಿಂದ ಮರಣ ಹೊಂದಿರ್ತಾರಲ್ಲ, ಅಂತಹ ಪಿತೃಗಳನ್ನು ತೃಪ್ತಿಪಡಿಸಲು ಅವರ ಮಗ ಅಥವಾ ಅವರ ಒಂದು ವಂಶಸ್ಥರು ಚತುರ್ದಶಿ ತಿಥಿಯಲ್ಲಿ ಶ್ರಾದ್ದ ಮಾಡಬೇಕು. ಅಮಾವಾಸ್ಯೆ ತಿಥಿಯಲ್ಲಿ ಯಾರೆಲ್ಲ ಶ್ರಾದ್ದ ಮಾಡ್ತಾರೋ, ಅಂದರೆ ಪ್ರಯತ್ನಪೂರ್ವಕವಾಗಿ, ಅಂದರೆ ಕಂಪಲ್ಸರಿ ಯಾರೆಲ್ಲ ಶ್ರಾದ್ದ ಮಾಡ್ತಾರೋ ಅವರು ಆಸೆ ಪಡುವಂತಹ ಸಮಸ್ತ ಇಷ್ಟಾರ್ಥಗಳನ್ನು ಹೊಂದುತ್ತಾರೆ ಮತ್ತು ಮರಣದ ನಂತರ ಅಕ್ಷಯವಾದಂತಹ ಸ್ವರ್ಗ ಸುಖವನ್ನು ಅನುಭವಿಸುತ್ತಾರೆ ಎಂದು ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿದೆ.
ಅಷ್ಟೇ ಅಲ್ಲ, ಈ ಶ್ರಾದ್ದವನ್ನು ಮಾಡುವಂಥವರು ಯಾವುದೇ ಒಂದು ದುಂದು ವೆಚ್ಚ ಮಾಡುವ ಅಗತ್ಯ ಇಲ್ಲ. ಅವರು ಮಾಡಬೇಕಾಗಿರೋದು ಶ್ರದ್ಧೆ ಮತ್ತು ಭಕ್ತಿಗಳಿಂದ. ಎಷ್ಟು ಮಾತ್ರ ಅವರ ಹತ್ರ ಉಪಕರಣಗಳು ಅಂದರೆ ಅವರ ಹತ್ರ ಯಾವುದ್ಯಾವುದು ವಸ್ತುಗಳಿದೆಯೋ ಅಷ್ಟರಲ್ಲೇ ಮಾಡಬೇಕು. ಎಷ್ಟು ಅನ್ನ ಇರುತ್ತೋ ಅಷ್ಟರಲ್ಲೇ ಮಾಡಬೇಕು. ಅಷ್ಟೇ ಇದರಲ್ಲಿರುವಂತಹ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿರುವಂತಹ ಒಂದಿದು. ಬನ್ನಿ, ಮುಂದೆ ಯಾವ್ಯಾವ ನಕ್ಷತ್ರದಲ್ಲಿ ಮಾಡಿದರೆ ಏನೇನು ಫಲ ಸಿಗುತ್ತೆ ಎಂದು ಸಹ ಅವರು ಹೇಳಿದ್ದಾರೆ, ಅದನ್ನು ಸಹ ತಿಳಿದುಕೊಳ್ಳೋಣ. ಕೃತಿಕಾ ನಕ್ಷತ್ರದಲ್ಲಿ ಪಿತೃಗಳಿಗಾಗಿ ಶ್ರಾದ್ದ ಆಚರಣೆ ಮಾಡಿದರೆ ಅವರಿಗೆ ಸ್ವರ್ಗ ಸುಖ ಸಿಗುತ್ತದೆ. ರೋಹಿಣಿ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಸಂತತಿ ವೃದ್ಧಿಯಾಗುತ್ತದೆ. ಮೃಗಶಿರ ನಕ್ಷತ್ರದಲ್ಲಿ ಮಾಡಿದರೆ ತೇಜಸ್ವಿತನ ಅಂದರೆ ಮುಖದಲ್ಲಿ ಒಂದು ಕಾಂತಿ ಬರುತ್ತೆ ಅವರಿಗೆ. ಆರ್ದ್ರ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಶೌರ್ಯವನ್ನು ಸಂಪಾದನೆ ಮಾಡ್ಕೊಳ್ತಾರೆ. ಯಾರಿಗೆಲ್ಲ ಭಯ ಇದೆಯೋ, ಗೊತ್ತಿಲ್ಲದಿರುವಂತಹ ಭಯ ಇದೆಯೋ ಅವರು ಆರ್ದ್ರ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಒಳ್ಳೆಯದು. ಪುನರ್ವಸು ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಗದ್ದೆ, ಹೊಲ ಮುಂತಾದವು ಹೆಚ್ಚಾಗುತ್ತೆ, ಅವರಿಗೆ ದೊರೆಯುತ್ತದೆ. ಪುಷ್ಯ ನಕ್ಷತ್ರದಲ್ಲಿ ಪಿತೃಗಳ ಪೂಜೆ ಮಾಡಿದರೆ ಪುಷ್ಟಿ ದೊರೆಯುತ್ತದೆ, ಅಂದರೆ ಸಂಪತ್ತು, ನೀವು ಏಳಿಗೆ ಆಗ್ತೀರಾ ಅಂತ. ಆಶ್ಲೇಷ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಒಳ್ಳೆಯ ಸಂತತಿ, 100 ಕಾಲ ಹೇಳ್ಕೊಳ್ಳುವಂತಹ ಒಂದು ಸಂತತಿ ನಿಮ್ಮದಾಗುತ್ತದೆ. ಮಘ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ನಿಮ್ಮವರ ಗುಂಪಿನಲ್ಲಿ ನೀವು ಶ್ರೇಷ್ಠರಾಗುತ್ತೀರಾ. ಪುಬ್ಬ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಸೌಭಾಗ್ಯವನ್ನು ಹೊಂದುತ್ತಾರೆ. ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಯಾರೆಲ್ಲ ಶ್ರಾದ್ದ ಮಾಡ್ತಾರೋ ಅವರು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದುತ್ತಾರೆ ಮತ್ತು ಅವರಿಗೆ ಒಳ್ಳೆಯ ಮಕ್ಕಳು ಜನಿಸುತ್ತಾರೆ. ಹಸ್ತ ನಕ್ಷತ್ರದಲ್ಲಿ ಪಿತೃಗಳಿಗೆ ಶ್ರಾದ್ದನವನ್ನು ಕೊಟ್ಟು ಯಾರೆಲ್ಲ ಪೂಜೆ ಮಾಡ್ತಾರೋ ಅವರು ಗುರುಗಳ ಒಂದು ವಲಯದಲ್ಲಿ, ಸಾಧು ಜನರ ವಲಯದಲ್ಲಿ ಶ್ರೇಷ್ಠತೆಯನ್ನು ಪಡೆಯುತ್ತಾರೆ. ಚಿತ್ತ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಸೌಂದರ್ಯದಿಂದ ಕೂಡಿದವರು ಮತ್ತು ಉತ್ತಮ ಸಂತಾನವನ್ನು ಸಹ ಹೊಂದುತ್ತಾರೆ. ಒಂದು ವೇಳೆ ಸ್ವಾತಿ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ವ್ಯಾಪಾರದಲ್ಲಿ ಲಾಭ ಹೊಂದುತ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಪುತ್ರಫಲವನ್ನು ಹೊಂದುತ್ತಾರೆ. ಅನುರಾಧ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಚಕ್ರವರ್ತಿ ಪದವೆಂಬಂತಹ ಮಹತ್ತಾದಂತಹ ಫಲವನ್ನು ಅವರು ಹೊಂದುತ್ತಾರೆ. ಇಲ್ಲಿ ಚಕ್ರವರ್ತಿ ಅಂದರೆ ಮಂತ್ರಿನೋ MLA ಆ ಥರದ್ದು ಅಂದುಕೊಳ್ಳಬೇಕು ಈ ಕಾಲದಲ್ಲಿ. ಜ್ಯೇಷ್ಠ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಆಧಿಪತ್ಯವನ್ನು, ಅಂದರೆ ಇಲ್ಲಿ ಸಹ ಲೀಡರ್ಶಿಪ್ ಕ್ವಾಲಿಟಿ ಇರುವಂತಹ ಒಂದು ಹುದ್ದೆ ಅವರದಾಗುತ್ತೆ ಜ್ಯೇಷ್ಠ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ. ಮೂಲ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಉತ್ತಮವಾದಂತಹ ಆರೋಗ್ಯ ಅವರದಾಗುತ್ತದೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಕೀರ್ತಿಯನ್ನು, ಉತ್ತರಾಷಾಢ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಶೋಕ ಇಲ್ಲದೆ ಇರುವಂತಹ ಒಂದು ಸ್ಥಿತಿಗೆ ಅವರು ಹೋಗುತ್ತಾರೆ, ಅವರಿಗೆ ದುಃಖ ಬರೋದಿಲ್ಲ. ಉತ್ತರಾಷಾಢ ನಕ್ಷತ್ರದಲ್ಲಿ ಶ್ರಾದ್ದ ಯಾರು ಮಾಡ್ತಾರೋ ಅವರಿಗೆ ದುಃಖ ಇಲ್ಲದೆ ಆಗುತ್ತದೆ. ಶ್ರವಣ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಶುಭಲೋಕಗಳು ಪ್ರಾಪ್ತಿಯಾಗುತ್ತವೆ.
ಧನಿಷ್ಠ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಮಹತ್ತಾಗಿರುವಂತಹ ಧನ ಅವರದಾಗುತ್ತದೆ. ಅಭಿಜಿತ್ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ವೇದವಿದ್ಯೆ ಪಾರಂಗತರಾಗುತ್ತಾರೆ. ಶತಭಿಷ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ವೈದ್ಯ ಸಿದ್ಧಿಯನ್ನು ಹೊಂದುತ್ತಾರೆ. ಯಾರೆಲ್ಲ ಡಾಕ್ಟರ್ ಆಗಬೇಕು ಎಂದು ಇಷ್ಟಪಡ್ತಾ ಇರ್ತಾರೋ ಅವರು ಶತಭಿಷ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಒಳ್ಳೆಯದು. ಪೂರ್ವಭಾದ್ರ ನಕ್ಷತ್ರದಲ್ಲಿ ಮಾಡಿದಂತಹ ಶ್ರಾದ್ದದಿಂದ ಆಡು ಕುರಿಗಳ ಸಮೃದ್ಧಿ ಅವರಿಗೆ ದೊರೆಯುತ್ತದೆ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ವಿದ್ಯೆ ಜೊತೆಗೆ ಗೋವುಗಳಿಂದ ಧನಪ್ರಾಪ್ತಿ. ರೇವತಿ ನಕ್ಷತ್ರದಲ್ಲಿ ಶ್ರಾದ್ದ ಮಾಡಿದರೆ ಅಶ್ವ ಸಂಪತ್ತನ್ನು ಹೊಂದುತ್ತಾರೆ. ಭರಣಿ ನಕ್ಷತ್ರದಲ್ಲಿ ಶ್ರಾದ್ದ ಆಚರಿಸಿದರೆ ಉತ್ತಮವಾದಂತಹ ಆಯುಷ್ಯನ್ನು ಹೊಂದುತ್ತಾರೆ. ಇದೆಲ್ಲದರ ಒಟ್ಟು ಸಾರಾಂಶ ಏನು ಎಂದರೆ ಗೆಳೆಯರೇ, ನೀವು ಯಾವತ್ತು ಬೇಕಾದರೂ ಶ್ರಾದ್ದವನ್ನು ಆಚರಿಸಬಹುದು, ಯಾವತ್ತು ಬೇಕಾದರೂ ನಿಮ್ಮ ಪಿತೃಗಳನ್ನು ನೆನೆಯಬಹುದು. ಹೀಗಾಗಿ ನೀವು ಕ್ಯಾಲೆಂಡರ್ನ ತೆಗೆದುಕೊಂಡು ಅದರಲ್ಲಿ ಅಮಾವಾಸ್ಯೆಗಳು ಎಂದಿರುತ್ತವೋ ಆ ದಿನ ಒಂದು ರಿಮೈಂಡರ್ ಇಟ್ಕೊಳ್ಳಿ. ಆವತ್ತಿನ ದಿನ ಮಧ್ಯಾಹ್ನ 12 ಗಂಟೆಗೆ ಪಿತೃಗಳನ್ನು ಒಮ್ಮೆ ನೆನೆಸಿಕೊಂಡು ನಮಸ್ಕಾರ ಮಾಡಿ. ಯಾರೆಲ್ಲ ಮನೇಲಿರ್ತೀರೋ, ಯಾರಿಗೆಲ್ಲ ಬಿಡುವಿರುತ್ತೋ ಅವರು ಆ ದಿನ ಪಿತೃಗಳಿಗೆ ಪೂಜೆ ಮಾಡಿ. ಜಾಸ್ತಿ ಏನು ಖರ್ಚು ಮಾಡಬೇಕಾಗಿಲ್ಲ, ಒಂದು ಅನ್ನ ಸಾರು ಪಾಯಸವನ್ನು, ಪಾಯಸ ಮರಿಬೇಡಿ, ಪಾಯಸವನ್ನು ಇಟ್ಟು ಅವರಿಗೆ ಒಂದು ನೈವೇದ್ಯ ಅರ್ಪಿಸಿ ಅವರನ್ನು ನೆನೆಸಿಕೊಳ್ಳಿ. ಹೀಗೆ ಮಾಡುವುದರಿಂದ ಇಷ್ಟೂ ನಕ್ಷತ್ರಗಳು ಒಂದಲ್ಲ ಒಂದು ನಕ್ಷತ್ರ ದಿನ ಅಮಾವಾಸ್ಯೆ ಬರುತ್ತದೆ, ಸರಿನಾ? ಆ ಒಂದು ಅಮಾವಾಸ್ಯೆಯ ದಿನ ನೀವು ತಪ್ಪದೇ ಈ ಕೆಲಸ ಮಾಡಿಕೊಳ್ಳಿ, ಪಿತೃಗಳ ಕೃಪೆಗೆ ಪಾತ್ರರಾಗಿ ಎಂದು ನಾವು ಸಹ ಹೇಳುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.